ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಭಾವಿಸ್ತೇನೆ. ನಾನು ಆರಾಮದೀನಿ ನೋಡ್ರಿ. ಇವತ್ತು ನಾವು ಎಲ್ಲಿಗೆ ಹೊಂಟೀವಿ ಅಂದರೆ ಒಂದು ಮದುವೆ ಫಂಕ್ಷನ್ಗೆ ಹೊಂಟೇವಿ. ರೆಡಿಯಾಗಿದ್ದೇವೆ, ಮದುವೆಗೆ ಹೋಗ್ಬೇಕೀಗ. ಮೈಸೂರಿನಲ್ಲಿ ಮದುವೆ ಫಂಕ್ಷನ್. ನಾನು, ಚಿಕ್ಕ ಮಗಳು, ಮಗಳ ಮಗ, ಅಳಿಯ ಮದುವೆಗೆ ಹೋಗ್ತಾಯಿದ್ದೀವಿ. ನಿಮ್ಮನ್ನು ಕರ್ಕೊಂಡು ಬರ್ರಿ, ಹೋಗಿ ಬರೋಣ ಮದುವೆಗೆ. ನೋಡ್ರಿ, ರೆಡಿಯಾಗಿ ಆಟೋಕ್ಕೆ ಕಾಯ್ತಾ ಇದ್ದೀವಿ, ಹೋಗ್ಬೇಕೀಗ. ಮೊಮ್ಮಗನೂ ರೆಡಿಯಾಗಿ ಕೂತಾನ. ರೆಡಿಯಾಗಿ ಕೂತ್ಕೊಂಡ ನೋಡ್ರಿ, ಮೊಬೈಲ್ ಹಿಡ್ಕೊಂಡು ಬಾಗಲ್ದಾಗ. ಹೋಗ್ಬೇಕೀಗ. ಬಂದೀವಿ ನೋಡ್ರಿ, ಮದುವೆ ಮಂಟಪಕ್ಕೆ ಬಂದ್ವಿ. ಫೋಟೋ ತೆಗಿಸೋಣಕ್ಕೆ ಬಂದು ಮುಂದೆ ನಿಲ್ತಾನು. ಬಾ, ಪರಿಚಯಸ್ತ್ರ ಮದುವೆ ಮನೆ ಹತ್ರ ಚಿರಂತರ್ದು ಚಂದ ಐತಿ. ಕಲ್ಯಾಣ ಮಂಟಪ ತುಂಬ ಚೆನ್ನಾಗೈತಿ, ದೊಡ್ಡದಿತ್ತು. ನೋಡ್ರಿ, ಊಟಕ್ಕೆ ಕೂತ್ಕೊಂಡಿದ್ದೇವೆ. ಸ್ಟೇಜ್ ಹತ್ರ ಹೋಗಿ ಬಂದ್ವಿ, ಮತ್ತು ಊಟ ಮಾಡ್ಕೊಂಡು ಮತ್ತೆ ಹೋಗಬೇಕು. ಸಿಕ್ಕಾಪಟ್ಟೆ ರಶ್ ಇತ್ತು, ಜನ ಅಂದ್ರೆ ಜನ. ದೊಡ್ಡ ಹಾಲ್ ಇತ್ತು. ಊಟ ಮುಗೀತು, ಸ್ಟೇಜ್ ಮೇಲೆ ಇನ್ನೊಂದ್ಸರಿ ಹೋಗಬೇಕು. ನಾನು ಸುನೀಲ ಅಲ್ಲೇ ಕುರ್ಚಿ ಕೂತಿದ್ವಿ. ಮಗಳು, ವೀಣಾ, ಮೊಮ್ಮಗ, ಗಣಪತಿ ಅವರು. ಕೆಲವೊಂದು ಫೋಟೋಗಳನ್ನು ಹಾಕ್ತೀನಿ. ತುಂಬ ಚೆನ್ನಾಗಾಯಿತು ಮದುವೆ. ನೋಡಿರಿ, ನಾವು ಕೆಲವೊಂದು ಫೋಟೋಗಳನ್ನು ತಗೊಂಡಿದ್ದೇವೆ. ಇಲ್ಲಿ ಇವ್ರ ಜೊತೆ ತಗೊಂಡಿವೆಲ್ಲ. ಅವರು ಸೀರಿಯಲ್ ಆ್ಯಕ್ಟ್ರು.
ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಏನೋ ಎಷ್ಟೊಂದು ಚಂದ ಹೂವಿನ ಅಲಂಕಾರ ಮಾಡ್ಯಾರ ನೋಡ್ರಿ. ಇದೊಂದು ಹೊಸ ಟೈಪ್ ಡೆಕೋರೇಷನ್ ಮಾಡ್ಯಾರ. ಇಲ್ಲಿ ಮಂಟಪ ಎಷ್ಟು ಚೆನ್ನಾಗೈತೆ ನೋಡ್ರಿ. ಈಗ ಬರ್ತೈತಿ ಈ ಸೈಡ್. ಸಿಕ್ಕಾಪಟ್ಟೆ ಜನ ಸೇರಿತ್ತು. ಇಲ್ಲಿ ನೋಡ್ರಿ, ಜನರು ಹೋಗಲ್ಲ, ಸ್ಟೇಜ್ಗೆ ಹೋಗಲ್ಲ, ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ. ಕಮಾನ್ ಕಮಾನ್ ಹಿಂಗೆ ಮಾಡಿ ಹೂವಿನಿಂದ ಅಲಂಕಾರ ಮಾಡ್ಯಾರ. ಒಳಗೆ ಎಂಟ್ರ ಆದ ತಕ್ಷಣ ನೋಡ್ರಿ, ಮಂಟಪ ಎಷ್ಟು ಚೆನ್ನಾಗಂದ್ರೆ ಅಷ್ಟು ಚೆನ್ನಾಗಿ ಮಾಡ್ಯಾರ ನೋಡ್ರಿ. ಇದು ಮಂಟಪ, ಮುಹೂರ್ತದ ಮಂಟಪ. ತುಂಬ ಚೆನ್ನಾಗಾಯಿತು ಮದುವೆನೂ ಚೆನ್ನಾಗಾಯಿತು, ಊಟನೂ ಚೆನ್ನಾಗಾಯಿತು. ಇದೆಲ್ಲ ಮುಗಿಸ್ಕೊಂಡು ನಾವು ತಿರುಗಿ ಮನೆಗೆ ಬಂದ್ವಿ. ಕೆಲವೊಂದು ಫೋಟೋಗಳನ್ನು ಹಾಕೀನಿ ನೋಡ್ರಿ. ಮಗಳು, ಅಳಿಯ, ಮೊಮ್ಮಗ, ಮದುಮಕ್ಳ ಜೊತೆ ನಿಂತಿದ್ದ ಫೋಟೋ ಇಲ್ಲಿ ಹೊರಗಡೆ ನಾವು ತಗೊಂಡಿವಿ, ನಾನು ನನ್ನ ಮಗಳು.
ಹೊರಗೆ ಒಳಗೆ ಭಾಳ ಚಂದ ಡೆಕೋರೇಷನ್ ಮಾಡಿದ್ರು. ಮೊಮ್ಮಗ ಮಗಳು ನೋಡ್ರಿ, ಅಳಿಯ ಮಗಳು ಮೊಮ್ಮಗ. ಕೆಲವೊಂದು ಫೋಟೋ ತಕ್ಕೋಬೇಕನ್ನಿಸ್ತು, ತಕೊಂಬಂದ್ವಿ, ಹಾಕಿದ್ದೇನೆ. ಮುಗೀತು ನೋಡ್ರಿ, ಮನೆಗೆ ಬಂದ್ವಿ. ಮಾರನೇ ದಿವಸ ಬೆಳಗ್ಗೆ ನಮ್ಮ ಬಾಗಲ್ದಾಗ ಕುಂಡ್ಲಾಗಳದಾವಲ್ಲ, ಹೂವಿನ ಕುಂಡ್ಲ, ಕೆಲವೊಂದು ಖಾಲಿ ಕುಂಡ್ಲದಾಗ ಮೆಂತೆ ಕಾಳುಗಳನ್ನು ಹಾಕಿದ್ದೆ. ಎಷ್ಟು ಚಂದ ಬೆಳೆದೈತೆ ನೋಡ್ರಿ ಮೆಂತೆ ಸೊಪ್ಪು, ಎಳೀ ಮೆಂತೆ ಸೊಪ್ಪು. ಅದನ್ನೆಲ್ಲ ಕಿತ್ಕೊಂಡು ನಾನು ಇವತ್ತು ಬೇಳೆ ಹಾಕಿ ಪಲ್ಯ ಮಾಡೇನಿ ರೊಟ್ಟಿಗೆ. ಸೂಪರಾದಂಥ ಒಂದು ಪಲ್ಯ ರೆಡಿಯಾಗಿತ್ತು. ಸೊಪ್ಪು ನೋಡ್ರಿ, ನಾವೇ ಬೆಳೆದಿದ್ದು ಅಂದರೆ ಎಷ್ಟು ಖುಷಿ ಇರ್ತತಿ. ನೋಡೋಣ ಅಂತ ಹಾಕಿದ್ದೆ, ಎಷ್ಟು ಚಂದ ಬೆಳೆದೈತೆ ಅಂದ್ರೆ ಅಷ್ಟು ಚಂದ ಬೆಳೆದೈತೆ. ಒಂದು ನಾಲ್ಕು ಕುಂಡ್ಲದಾಗ ಬೆಳೆದೈತಿ. ಇಷ್ಟೂ ಕಿತ್ಕೊಂಡು ನಾಲ್ಕು ದೊಡ್ಡ ಸೂಡ್ನಷ್ಟು ಮೆಂತ್ಯ ಸೊಪ್ಪು ಸಿಕ್ಕೈತಿ. ತೋರಿಸ್ತೇನೆ ನಿಮಗೆ ಈಗ ಎಷ್ಟು ಅಂತ. ಇಷ್ಟು ಎಳೆದಿದ್ದಾಗ ನಾ ತಿನ್ಬೇಕಿದ್ನ, ತೀರೆ ಬಲ್ ತಿಂದ ಸರಿ ಅನ್ಸಂಗಿಲ್ಲ. ಹಸಿದ ರೊಟ್ಟಿ ಜೊತೆಗೆ ತಿನ್ನಾಕ ಒಂದು ಅರ್ಧ ಇಟ್ಕೊಂಡು ಅರ್ಧ ಪಲ್ಯ ಮಾಡೇನಿ ನಾನು. ನೋಡ್ರಿ ಎಷ್ಟು ಚೆನ್ನಾಗಿ ಬಂದವು. ನಿಮ್ಮ ಬಾಗಿಲ್ದಾಗೂ ಜಾಗ ಇದ್ರೆ ಈ ಥರ ಏನಾದರೂ ಸಿ ಚಿಕ್ಕ ಪುಟ್ಟ ಬೆಳೆಸ್ರಿ, ಎಮರ್ಜೆನ್ಸಿ ಸಿಗ್ತಾವು. ಮೆಣಸಿನ್ಕಾಯಿ ಆಯ್ತು, ಬದನೆಕಾಯಿ ನೋಡ್ರಿ, ಇಲ್ಲಿ ಬದ್ನೆ ಗಿಡನೂ ಹಚ್ಚೀನಿ, ಹೂ ಬಿಟ್ಟಾವು ನೋಡ್ರಿ. ಬದನೆ ಗಿಡ ಕಾಯಿ ಆದಾಗ ತೋರಿಸ್ತೀನಿ. ಮೆಣಸಿನ ಗಿಡ ಅದಾವು, ಬದ್ನೆ ಗಿಡ ಅದಾವು, ಮೆಂತ್ಯ ಸೊಪ್ಪು ಹಾಕಿದ್ವಿ, ಆನಂತರ ಅರಿಶಿನ ಹಾಕಿದ್ದೀವಿ, ತುಳಸಿ, ದಾಸವಾಳ ಗಿಡ, ಗುಲಾಬಿ ಗಿಡ ಎಲ್ಲ ಅದಾವು. ಹಿಂದಿನ ವಿಡಿಯೋದಾಗ ತೋರ್ಸೇನೆ ನಾನು. ನೋಡ್ರಿ ಮೆಂತ್ಯ ಸೊಪ್ಪು ಎಷ್ಟು ಎಳಿದೈತಿ. ಅರ್ಧ ರೊಟ್ಟಿ ಒಳಗೆ ತಿನ್ನಕ್ಕೆ ಇಟ್ಕೊಂಡು ಅರ್ಧ ಪಲ್ಯ ಮಾಡೇನಿ. ಈಗ ಸೋಸಿಟ್ಕೊಂಡು ತೊಳೆದಿಟ್ಕೊಂಡು ಒಂದು ಬಾಲ್ಡಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂದಿಂದ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಹಾಕಿ, ಅವನ್ನ ಹಸಿ ಸ್ಮೆಲ್ ಹೋಗೋ ಮಟ್ಟ ಬಾಡಿಸ್ಕೊಂಡು ಸೊಪ್ಪು ಹಾಕಿ, ಸೊಪ್ಪು ಬೆಂದಿಂದ ಉಪ್ಪು ಅರಿಶಿನ ಹಾಕಿ ಬೇಳೆ ಹಾಕಿ ಕಲಿಸ್ಬಿಟ್ರೆ ನಮ್ಮ ಮೆಂತ್ಯ ಸೊಪ್ಪು ಬೇಳೆ ಹಾಕಿದ ಪಲ್ಯ ರೆಡಿ ಆಗ್ತತಿ. ಯಾರಾದರೂ ಹೊಸಬ್ರು ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಂದು ಅಡುಗೆ ಚಾನಲ್ ಐತಿ, ಮನೆ ಅಡುಗೆ ಅಂತ. ಉತ್ತರ ಕರ್ನಾಟಕದ ಅಡುಗೆಗಳನ್ನು ಹಾಕ್ತಿರ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ವಿಸಿಟ್ ಕೊಡಿರಿ, ಅಲ್ಲಿನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಈ ನನ್ನ ಇಂದಿನ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ.
ಪಲ್ಯ ಮೊದಲೇ ಉಪ್ಪು ಹಾಕಬಾರ್ದು, ಯಾಕಂದ್ರೆ ಜಾಸ್ತಿ ಪಲ್ಯ ಇರ್ತೈತಿ, ಕರಗಿ ಕಾಲು ಭಾಗ ಆಗ್ತತಿ. ಉಪ್ಪು ಜಾಸ್ತಿ ಹಾಕಿಬಿಡ್ತೇವೆ, ಅವಾಗ ತಿನ್ನಾಕ ಬಾಯಾಗಿಡಾಕ ಬರ್ದಂಗೆ ಆಗ್ತತಿ. ಅದಕ್ಕೆ ಯಾವಾಗಲೂ ಸೊಪ್ಪಿನ ಪಲ್ಯ ಮಾಡುವಾಗ ಅದು ಕರಗಿಂದ ಉಪ್ಪು ಹಾಕ್ರಿ. ನನ್ನ ಅಡುಗೆ ಚಾನಲ್ನಾಗ ನಿಮಗೆ ಯಾವ ಅಡುಗೆ ಬೇಕೆಲ್ಲ ಅದಾವಲ್ಲಿ, ಉಪ್ಪಿನಕಾಯಿ, ಚಟ್ನಿಗಳು, ಉತ್ತರ ಕರ್ನಾಟಕದ ಅಡುಗೆಗಳು ಎಲ್ಲ ಅದಾವು. ಒಂದು ಸಲ ವಿಸಿಟ್ ಕೊಡಿರಿ. ಮನೆ ಅಡುಗೆ ಚಾನಲ್ ಹೆಸರು ಮನೆ ಅಡುಗೆ. ಉಪ್ಪು ಅರಿಶಿನ ಹಾಕಿದ್ನ ಬೇಳೆ ಹಾಕಿ ಕಲಿಸಿ ತೆಗೆದುಬಿಟ್ರೆ ಮುಗೀತು ನೋಡ್ರಿ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ಸೂಪರ್ ಟೇಸ್ಟಿ ಆದಂಥ ಪಲ್ಯ ರೆಡಿ ಆಯಿತು. ಬೇಳೆ ಹಾಕಿ ಕಲಸಿ ಸ್ವಲ್ಪ ಎರಡು ನಿಮಿಷ ಸಣ್ಣ ಉರಿಯೊಳಗೆ ಪ್ಲೇಟ್ ಮುಚ್ಚಿಟ್ರೆ ಸೊಪ್ಪು ಬೇಳೆ ಹೊಂದ್ಕೋತತಿ. ರೆಡಿ ಆಯ್ತು ನೋಡ್ರಿ ನಮ್ಮ ಪಲ್ಯ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ.